ಪತಿ ಪತ್ನಿ ನಡುವಿನ ಜಗಳ ಉಂಡು ಮಲಗುವ ತನಕ ಅಂತ ಹಿರಿಯರು ಹೇಳಿದ್ದಾರೆ. ಆದರೆ ಇಲ್ಲೊಬ್ಬ ಭೂಪ ಜಗಳದಲ್ಲಿ ತನ್ನ ಪತ್ನಿಯ ಕೇಶ ಮುಂಡನೆ ಮಾಡಿದ್ದಾನೆ. ಕೆಲವು ಮಹಿಳೆಯರಿಗೆ ಕೇಶವೇ ಸರ್ವಸ್ವ. ಕೇಶಗಳ ಅಲಂಕಾರ, ಅದರ ಬೆಳವಣಿಗೆ ಮಹಿಳೆಯರ ಅಂದ ಚಂದ ಹೆಚ್ಚಿಸುವುದೇ ತಲೆ ಕೂದಲು. ಆದರೆ ಮದುವೆಯಾಗಿ ಹೊಸತರಲ್ಲಿ ಎಲ್ಲವೂ ಸರಿಯಾಗಿಯೇ ಇದ್ದ, ಅದಾದ ನಂತರ ನಿರಂತರ ಜಗಳ ಜಗಳ ಜಗಳ. ಹೀಗೆ ಜಗಳದಿಂದ ಬೇಸತ್ತ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಗೋಳ ಗ್ರಾಮದ ಶ್ರೀದೇವಿ ಆಗಾಗ ತವರು ಮನೆ ಸೇರ್ಕೊಂಡ್ರು. ಆದರೆ ಸಖಿ ತಂಡದಿಂದ ಕೌನ್ಸಿಲಿಂಗ್ ಮಾಡಿದ ಬಳಿಕ ಮನವೊಲಿಸಿ ಮತ್ತೆ ಗಂಡನ ಮನೆಗೆ 2 ತಿಂಗಳ ಹಿಂದೆ ಕರೆತಂದ್ರು. ಕುಡಿತದ ಚಟವಿದ್ದ ಪತಿ ಬಸಪ್ಪ ಹಾಗೂ ಸದಾಶಿವ ನ್ಯಾಮಗೌಡ ಎಂಬುವರು ಘಟನೆ ಹಿಂದಿನ ದಿನ ಕುಡಿದು ಬಂದು ಅರ್ಧ ತಲೆ ಬೋಳಿಸಿ ಕೃತ್ಯ ಮೆರೆದಿದ್ದಾರೆ. ಇನ್ನು ಬಾಗಲಕೋಟೆ ಜಿಲ್ಲೆ ಎಸ್ಪಿ ಸಿದ್ಧಾರ್ಥ ಗೋಯಲ್ ಮಾತನಾಡಿ, ಶ್ರೀದೇವಿ ಅವರ ಮೇಲೆ ಹಲ್ಲೆ ನಡೆದಿದ್ದು ತಲೆಗೆ ಪೆಟ್ಟಾಗಿರುವುದು ತಿಳಿದು ಬಂದಿದೆ. ಮಹಿಳೆ ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದರ ಮೇಲೆ ನಾವು ಕ್ರಮ ಕೈಗೊಳ್ಳುತ್ತೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅದೇನೇ ಇರಲಿ, ಮಾನಸಿಕವಾಗಿ ನೊಂದಿರುವ ಶ್ರೀದೇವಿ ಸದ್ಯ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಮುಂಬರುವ ದಿನಗಳಲ್ಲಿ ಶ್ರೀದೇವಿ ಮತ್ತು ಪತಿ ಬಸಪ್ಪ ಒಂದಾಗ್ತಾರ ಕಾದು ನೋಡಬೇಕಿದೆ. Super Times News, Bagalkote.
ಈಗಾಗಲೇ ನಮ್ಮಲ್ಲಿ ಇರೋ ಮಾಹಿತಿ ಪ್ರಕಾರ ಒಂದು MLC ನಮಗೆ ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಯಿಂದ ಏನು MLC ಬಂದಿದೆ, ಶ್ರೀದೇವಿ ದೇವರ ಅವರ ಮಹಿಳೆ ಮೇಲೆ ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಹಲ್ಲೆ ಆಗಿದೆ. ಅವರಿಗೆ ಹೆಡ್ ಇಂಜರಿ ಸ್ವಲ್ಪ ಆ ಥರ ಆಗಿದೆ. ನಮ್ಮ ಸ್ಥಳೀಯ ಪೊಲೀಸ್ ಅವರು ಅಲ್ಲಿಗೆ ಹೋಗಿದ್ದಾರೆ. ಅವರು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಾವು ಕೇಸ್ ತಗೋತೀವಿ. ಅದು ಮುಂದಿನ ದಿನ ಮುಂದಿನ ಪ್ರಕಾರ ಏನು ಕಾನೂನು ರೀತಿ ಏನು ಆ್ಯಕ್ಷನ್ ಆಗಬೇಕು ಅದನ್ನು ಕೂಡ ನಾವು ತಗೋತೀವಿ.
ಮಹಿಳೆ ತಲೆ ಬೋಳಿಸ್ಬಿಟ್ಟಿದ್ದಾರೆ ಸರ್, ಅರ್ಧ ತಲೆ ಬೋಳಿಸಿದ್ದಾರೆ ಸರ್.
ಇಂಜರಿ ನಮ್ಮವರು ಆಲ್ರೆಡಿ ಹೋಗಿದ್ದಾರೆ. ಯಾವ ರೀತಿ ಇಂಜರಿ ಆಗಿದೆ, ಅವರು ಯಾವ ಸ್ಥಿತಿಯಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ ಅದನ್ನು ಕೂಡ ಮಾಡ್ತೀವಿ. ಇಮಿಡಿಯೇಟ್ಲಿ ಕಂಪ್ಲೇಂಟ್ಗೆ ವೇಟ್ ಮಾಡಲ್ಲ. ನಮ್ಮ ಪ್ರಕಾರ ಆರೋಪಿ ಯಾರಿದ್ದಾರೆ ಅವರಿಗೆ ಕೂಡ ಇಮಿಡಿಯೇಟ್ಲಿ ನಾವು ಸೆಕ್ಯೂರ್ ಮಾಡ್ತೀವಿ.
ಸರ್, ಈಗ ಅವರ ಆರೋಪಿಗಳು ಏನು?
ಮೋಸ್ಟ್ಲಿ ಫ್ಯಾಮಿಲಿ ಮ್ಯಾಟರ್ ಇದೆ, ನೋಡೋಣ. ಅವರು ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನೋಡಿಕೊಂಡು ನಾವು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಆ ರೀತಿ ಕಂಪ್ಲೇಂಟ್ ತಗೋತೀವಿ, ಕೇಸ್ ಮಾಡ್ತೀವಿ ನಾವು.
ಸರ್, ಬಿದ್ರಿ.
ಈಗ ಒಂದು 3 ವರ್ಷ ತವ್ರ ಮನೇಲೇ ಇದ್ದೆ ರೀ ನಾನು ಜಗಳ ಬಂದು. ಆಮೇಲೆ ಅದು ಎಷ್ಟು ದಿನ ಇರುತ್ತೆ ತವ್ರ ಮನೇಲಿ ಅಂತ ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿ ಈಗ ಒಳ್ಳೆ ಗಂಡನ ಮನೆಗೆ ಒಪ್ಪಂದ ಮಾಡಿಸಿ ಕಳಿಸಿದ್ದೆ ರೀ. ಕಳ್ಸಿಂದ ಒಂದು ತಿಂಗ್ಳು ಆಯ್ತು ರೀ ನಾ ಈಗ ಹೋಗಿ, ಒಂದು ತಿಂಗ್ಳು 1.5 ತಿಂಗ್ಳು ಆಯ್ತು. ನನ್ನೊಂದು ಸೆರೆಮನೆ ಇದ್ದಂಗೆ ಇಟ್ಬಿಟ್ಟಾರ್ರಿ ಅವ್ರು ಹೋಗಿ. ಒಂದು ಫೋನ್ ಇಸ್ಕೊಂಡ್ರು, ಬಡಿದ್ರು, ಹೊಡೆದ್ರು, ಎಲ್ಲ ಮಾಡಿದರು. ಅಪ್ಪ ಅವ್ವ ಏನಂದ್ರು, ಬ್ಯಾಡ ತಂಗಿ, ಏನೂ ಬೇಡ, ನೀ ಚಂದ ಇದ್ರೆ ಸಾಕು, ತಿನ್ನಾಕ ಉಣ್ಣಾಕ ತಂದು ಹಾಕಿದ್ರೆ ಸಾಕು, ಯಾಕೆ ಫೋನ್ ಬೇಕು, ಎದು ಬೇಕಂದ್ರು. ಆಯ್ತು ಅಂತಂದು ಸುಮ್ಮನೆ ಇದ್ದೇನೆ ರೀ. ಆಮೇಲೆ ಒಟ್ಟು ಅನುಮಾನ ರೀ, ಗಂಡನ ತವ್ರ ಮನ್ಯಾಗ ಹೆಂಗಿದ್ದಿ, ಯಾರ ಜೋಡಿ ಇದ್ದಿ, ಗ್ಯಾಸ್ ಚಾಲೂ ಮಾಡಿಡುದು, ಒಟ್ಟು ಸಾಯ್ಸಾಕ ಪ್ರಯತ್ನ ಮಾಡೋದು ರೀ. ಲೆಟ್ರ್ ಬರ್ಸ್ಕೊಂಡ್ರು ನಾಲ್ಕು ಜನ ಕೂಡಿ, ಗಂಡನ ಜೋಡಿ ಸರಿ ಇಲ್ಲ ನೀನು, ನಿನ್ನ ಜೀವಕ್ಕೆ ಏನರ ಮಾಡ್ಕೊಂಡೆ ಅಂದ್ರೆ ಇಲ್ಲಿ ಇರಾಕ ಆಗದೆ ಏನರ ಮಾಡ್ಕೊಂಡೆ ಅಂದ್ರೆ ನಮ್ಮ ಮ್ಯಾಲೆ ಬರ್ತೈತಿ, ನಮ್ಮ ಮ್ಯಾಲೆ ಬರ್ಲಾರಂಗೆ ಒಂದು ಲೆಟ್ರ್ ಬರ್ಕೊಡಂದ್ರು. ನಾಲ್ಕೈದು ಮಂದಿ ಕುಂತು ಬರ್ಕೊಡೋಣ, ಬರ್ಕೊಡಬೇಕಾಗತ್ತೆ ರೀ ಊರು ಹಿರಿಯರು. ನಾವು ಲೆಟ್ರ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡಿಂದ ಅವ್ವ ಅಪ್ಪಗೆ ಹೇಳಿದ್ದೆ, ಅದನ್ನ ಯಾಕೆ ನಿಮ್ಮ ಅವ್ವನ ಅಪ್ಪಗೆ ಹೇಳಿದೆ ಅಂತ ಅದನ್ನೂ 8-10 ದಿನ ಜಗಳ ಹಿಡಿದನ್ರಿ. ಅವ್ವ ಅಪ್ಪಗೆ ಯಾಕೆ ಹೇಳಿದ್ ನೀ ಲೆಟ್ರ್ ಬರ್ಸ್ಕೊಂಡಿದ್ದು?
ಈಗ ಏನೆಲ್ಲ ಮಾಡಿದಾರೆ?
ಈಗ ನಿನ್ನೆ ನೈಟ್ 12 ಗಂಟೆಗೆ ಬಂದನ್ರಿ ಅವ ಸದಪ್ಪ ನ್ಯಾಮಗೌಡ್ರಿ. ಬಂದು ಎಣ್ಣೆ ಹೊಡೆದು ಬಂದಿದ್ದೆ ರೀ. ಎಣ್ಣೆ ಹೊಡೆದು ಬರೋಣ ಇವ್ರು ಅವ್ವ ಅಪ್ಪ ಅತ್ತಿ ಜಗಳದಾಗ ಅಂದಿದ್ದಾರೆ, ಹಿಂಗೆ ಸುಳ್ಳ ತರ್ಲ ಹೇಳಿ ಮದ್ವೆ ಮಾಡ್ಕೊಂಡ್ರಿ, ನಮ್ಮ ಕಡೆ ಆದ್ರೆ ತಲೆ ಬೋಳಿಸ್ತಿದ್ವಿ, ಹಂಗೆ ಹಿಂಗೆ ಒದರಾಡಿದ್ದರು. ನೀವು ಅವನಪ್ಪ ಹಿಂಗಂದರ್ಲ ನಿಮ್ಮ ಫ್ಯಾಮಿಲಿ, ನಮ್ಮ ಅವ್ವನ ತಲೆ ಬೋಳಿಸ್ತೀನಿ ಅಂದಿದ್ದ, ನಿಂದು ತಲೆ.